Om shanti. ಪರಮಾತ್ಮ ಶ್ರೀರಕ್ಷೆ. ಈ ರಾಖಿ ಹಬ್ಬ ರಕ್ಷಾ - ಬಂಧನ, ನಾವು ಪರಮಾತ್ಮನ ರಕ್ಷಣೆಯಲ್ಲಿ ಇರೋಣ, ಅಂತಹ ಪವಿತ್ರ ರಾಖಿಯನ್ನು ಕಟ್ಟಿಕೊಳ್ಳೋಣ. ರಕ್ಷಾ ಅಂದರೆ ರಕ್ಷಣೆಯು, ಬಂಧನ ಅಂದರೆ ಬಾಂಧವ್ಯ. ಈ ಹಬ್ಬವು ಕೇವಲ ಸಹೋದರ ಮತ್ತು ಸಹೋದರಿಯರ ನಡುವಿನ ಪ್ರೀತಿಯ ಸಂಕೇತವಲ್ಲ, ಪರಸ್ಪರ ಭರವಸೆ, ಕಾಳಜಿ ಮತ್ತು ಜವಾಬ್ದಾರಿಯ ನೆನಪಿನ ದಿನ. ಹಿಂದಿನ ಕಾಲದಲ್ಲಿ ರಾಣಿ ಕರ್ಣಾವತಿ ತಮ್ಮ ರಾಜ್ಯವನ್ನು ರಕ್ಷಿಸಲು ಮೊಘಲ್ ಸಾಮ್ರಾಟ ಹುಮಾಯೂನ್ ಅವರಿಗೆ ರಾಖಿ ಕಟ್ಟಿ ಸಹಾಯ ಕೇಳಿದ್ದರು. ಭಗವಾನ್ ಕೃಷ್ಣ ದ್ರೌಪದಿಯ ಸಂಕಷ್ಟದಲ್ಲಿ ಆಕೆಯ ಕೈಗೆ ರಕ್ಷಾ ತಂತಿ ಕಟ್ಟಿ ತನ್ನ ರಕ್ಷಣೆಯ ಭರವಸೆ ನೀಡಿದ ಕಥೆಯು ನಮಗೆ ಗೊತ್ತಿದೆ. ಈ ಕಥೆಗಳು ಈ ಹಬ್ಬದ ಮಹತ್ವವನ್ನು ಹೃದಯಸ್ಪರ್ಶಿಯಾಗಿ ಸಾರುತ್ತವೆ. ಇಂದು ರಾಖಿ ಕೇವಲ ಸಹೋದರರಿಗೆ ಮಾತ್ರವಲ್ಲ, ಸ್ನೇಹಿತರು, ನೆರೆಹೊರೆಯವರು, ಶಿಕ್ಷಕರು ಅಥವಾ ಯಾರಾದರೂ ನಾವು ಗೌರವಿಸುವವರಿಗೆ ಕಟ್ಟಬಹುದು. ನಿಜವಾದ ರಕ್ಷಣೆಯು ಕೇವಲ ದೇಹದ ಮಟ್ಟದಲ್ಲಿ ಮಾತ್ರವಲ್ಲ, ಮಾತುಗಳಲ್ಲಿ, ವರ್ತನೆಯಲ್ಲಿ ಮತ್ತು ಮನಸ್ಸಿನ ಭಾವನೆಯಲ್ಲಿ ಪರಸ್ಪರ ಗೌರವ ನೀಡುವುದರಲ್ಲಿಯೂ ಇದೆ. ಆಧ್ಯಾತ್ಮಿಕವಾಗಿ ನೋಡಿದರೆ, ಪರಮಾತ್ಮನ ನೆನಪಿನಿಂದ ಆತ್ಮಕ್ಕೆ ಶಾಂತಿ, ಶಕ್ತಿ ಮತ್ತು ರಕ್ಷಣೆ ದೊರಕುತ್ತದೆ. ಇದು ಜೀವನದ ನಿಜವಾದ ರಕ್ಷಣಾ ಕವಚ. ಆದ್ದರಿಂದ ಸ್ನೇಹಿತರೆ, ಈ ರಕ್ಷಾ ಬಂಧನದಂದು ನಾವು ಪ್ರತಿಜ್ಞೆ ಮಾಡೋಣ. ನಮ್ಮ ಕುಟುಂಬ, ಸ್ನೇಹಿತರು, ಸಮಾಜ ಮತ್ತು ಪ್ರಕೃತಿಯನ್ನು ರಕ್ಷಿಸುವ ಜವಾಬ್ದಾರಿಯನ್ನು ನಿಷ್ಠೆಯಿಂದ ನೆರವೇರಿಸೋಣ. ಪ್ರತಿ ದಿನವೂ ಪ್ರೀತಿ, ಗೌರವ ಮತ್ತು ಕಾಳಜಿಯ ರಾಖಿಯನ್ನು ಕಟ್ಟೋಣ. ಹಬ್ಬದ ಅರ್ಥ ರಕ್ಷಾ ರಕ್ಷಣೆ, ಬಂಧನ ಬಾಂಧವ್ಯ. ಇದು ಕೇವಲ ಸಹೋದರ ಸಹೋದರಿಯರ ಹಬ್ಬವಲ್ಲ, ಪರಸ್ಪರ ಪ್ರೀತಿ, ಭರವಸೆ ಮತ್ತು ಜವಾಬ್ದಾರಿಯ ಸಂಕೇತ. ಪವಿತ್ರ ನಂಟು. ಸಹೋದರಿ ರಾಖಿ ಕಟ್ಟಿ ಸಹೋದರನು ಆಕೆಯನ್ನು ಎಲ್ಲ ಅಪಾಯಗಳಿಂದ ಕಾಪಾಡುವುದಕ್ಕೆ ಮಾತು ಕೊಡುತ್ತಾನೆ. ಇದು ಪ್ರೀತಿ ಮತ್ತು ಕರ್ತವ್ಯಗಳನ್ನು ನೆನಪಿಸುವ ದಿನ. ಇತಿಹಾಸದ ಕಥೆಗಳು: ರಾಣಿ ಕರ್ಣಾವತಿ ಮತ್ತು ಹುಮಾಯೂನ್, ಕೃಷ್ಣ ದ್ರೌಪದಿ ಸ್ನೇಹದ ಕತೆ. ಈ ಕಥೆಗಳು ಹಬ್ಬದ ಹಿನ್ನೆಲೆಯನ್ನು ಇನ್ನಷ್ಟು ಹೃದಯಸ್ಪರ್ಶಿಯಾಗಿ ಮಾಡುತ್ತವೆ. ಆಧುನಿಕ ಅರ್ಥ: ರಾಖಿ ಕೇವಲ ಸಹೋದರರಿಗೆ ಮಾತ್ರವಲ್ಲ, ಸ್ನೇಹಿತರು, ನೆರೆಹೊರೆಯವರು, ಸಮಾಜದ ಸದಸ್ಯರಿಗೂ ಕಟ್ಟಬಹುದು. ಎಲ್ಲರ ಸುರಕ್ಷತೆ, ಗೌರವ ಮತ್ತು ಕಾಳಜಿಗೆ ಸಂಕೇತ. ಆಧ್ಯಾತ್ಮಿಕ ದೃಷ್ಟಿ: ನಿಜವಾದ ರಕ್ಷಣೆಯು ದೇವರ ನೆನಪಿನಿಂದ, ಆತ್ಮೀಯ ಶಕ್ತಿಯಿಂದ ಮನಸ್ಸು ಮತ್ತು ಬದುಕನ್ನು ರಕ್ಷಿಸಿಕೊಳ್ಳುವುದು. ಸಮಾಜದ ಸಂದೇಶ: ಹೆಣ್ಣು ಮಕ್ಕಳ ರಕ್ಷಣೆಗೆ ಪ್ರತಿಯೊಬ್ಬ ಪುರುಷನ ಜವಾಬ್ದಾರಿ. ಪರಸ್ಪರ ಗೌರವ ಮತ್ತು ಸಮಾನತೆ ಬೆಳೆಯಲು ಈ ಹಬ್ಬ ಪ್ರೇರಣೆ. ಪರಿಸರ ಸ್ನೇಹಿ ಆಚರಣೆ: ಹಸಿರು ರಾಖಿ ಅಂದರೆ ಮರ ನೆಡುವುದು ಮೂಲಕ ಪ್ರಕೃತಿಯ ರಕ್ಷಣೆ. ಪ್ಲಾಸ್ಟಿಕ್ ರಾಖಿಗಳನ್ನು ತಪ್ಪಿಸಿ ಹಸ್ತಕಲೆಯ ಮೂಲಕ ತಯಾರಿಸಿದ ರಾಖಿ. ನೈತಿಕ ಪಾಠ: ಕೇವಲ ಒಂದು ದಿನವಲ್ಲ, ವರ್ಷದ ಮುನ್ನೂರ ಅರವತ್ತೈದು ದಿನವೂ ಪರಸ್ಪರ ಕಾಳಜಿ ಮತ್ತು ರಕ್ಷಣೆಯನ್ನು ಅನುಸರಿಸೋಣ. ಬಾಂಧವ್ಯ, ಪ್ರೀತಿ ಮತ್ತು ಮಾನವೀಯತೆ ಹಬ್ಬದ ನಿಜವಾದ ಉಡುಗೊರೆ. Om shanti.